ಈ ನಾಡು ಕಂಡ ಶ್ರೇಷ್ಠ ರಾಜಕೀಯ ಮುತ್ಸದ್ದಿಗಳಲ್ಲಿ ಒಬ್ಬರು ಮತ್ತು ಕೇಂದ್ರದ ಮಾಜಿ ಸಚಿವರಾದಂಥ ಸನ್ಮಾನ್ಯ ದಿವಂಗತ ಆರ್.ಎಲ್. ಜಾಲಪ್ಪನವರ ಜನ್ಮ ಶತಮಾನೋತ್ಸವದ ದಿವಸ ಇವತ್ತು. ಆ ಒಂದು ಹಿನ್ನೆಲೆಯಲ್ಲಿ ದೇವರಾಜ ಅರಸು ಎಜುಕೇಷನಲ್ ಟ್ರಸ್ಟ್ನ ವತಿಯಿಂದ ಆರ್.ಎಲ್. ಜಾಲಪ್ಪ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ದೊಡ್ಡಬಳ್ಳಾಪುರದ RLJIT ಕ್ಯಾಂಪಸ್ನಲ್ಲಿ ಇವತ್ತು ಆಯೋಜನೆಗೊಂಡಿತ್ತು. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಜಾಲಪ್ಪನವರ ಕುರಿತಾಗಿ ನಾನು ಬರೆದಿರ್ತಕ್ಕಂಥ ಒಂದು ಪುಸ್ತಕ ನೇರ ನಿಷ್ಠುರ ನಡೆಯ ಹೃದಯವಂತ ಆರ್.ಎಲ್. ಜಾಲಪ್ಪ ಅನ್ನುವಂಥ ಒಂದು ಜೀವನ ಕಥಾನಕದ ಪುಸ್ತಕವನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಆ ಲೋಕಾರ್ಪಣೆಯನ್ನು ಮಾಡಿ ವಿಶೇಷವಾಗಿ ಜಾಲಪ್ಪನವರು ಮತ್ತು ಅವರ ಬದುಕಿನ ಒಡನಾಟಗಳ ಬಗ್ಗೆ ಇವತ್ತು ಬಹಳ ವಿಶದವಾಗಿ ಸಭೆಯಲ್ಲೂ ಕೂಡ ಮಾತನಾಡಿದರು. ವಿಶೇಷವಾಗಿ ಆ ಒಂದು ಪುಸ್ತಕಕ್ಕೆ ಸಿದ್ದರಾಮಯ್ಯನವರೇ ಮುನ್ನುಡಿಯನ್ನು ಬರೆದಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಸುಮಾರು 4.5 ಪುಟದ ಮುನ್ನುಡಿಯನ್ನು ಆ ಪುಸ್ತಕಕ್ಕೆ ಬರೆದಿದ್ದಾರೆ. ಆ ಮುನ್ನುಡಿಯಲ್ಲಿ ಜಾಲಪ್ಪನವರು ಮತ್ತು ಅವರ ಸರಿಸುಮಾರು 35-40 ವರ್ಷಕ್ಕೂ ಹೆಚ್ಚಿನ ಕಾಲದ ರಾಜಕೀಯ ಒಡನಾಟದ ಎಳೆಗಳನ್ನು ಸಮಗ್ರವಾಗಿ ತೆರೆದಿಡುವ ಪ್ರಯತ್ನವನ್ನು ಅವರು ಮಾಡಿದ್ದಾರೆ.
9,000 ವಿದ್ಯಾರ್ಥಿಗಳಿದ್ದಾರೆ ನೋಡಿ. 150 ವಿದ್ಯಾರ್ಥಿಗಳಿಂದ ಪ್ರಾರಂಭ ಆಯಿತು, ಈಗ 9,000 ವಿದ್ಯಾರ್ಥಿಗಳಿದ್ದಾರೆ. ಜಾಲಪ್ಪನವರು ನಾವು ನೆನ್ಕೋಬೇಕಾಗ್ತದೆ, ಇಷ್ಟೊಂದು ದೊಡ್ಡ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಬಹಳ ದೀರ್ಘಕಾಲ ಬದುಕಿ ಅವರು ಬರೀ ರೈತರ ಪರವಾಗಿರಲಿಲ್ಲ, ಶಿಕ್ಷಣದ ಪ್ರೇಮಿನೂ ಕೂಡ ಆಗಿದ್ದರು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಜಾಲಪ್ಪನವರು ಒಬ್ಬ ಸ್ವಾಭಿಮಾನಿ. ಸ್ವಾಭಿಮಾನಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, 1996ರಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ನಾನು ಹೋಗಿದ್ದೆ. ಜಾಲಪ್ಪನವರು ಕೂಡ ಪ್ರಮಾಣವಚನ ಸ್ವೀಕಾರ ಮಾಡ್ತಾ ಇದ್ರು. ಇಬ್ರಾಹಿಮು ಜಾಲಪ್ಪನವರು ಕರ್ನಾಟಕದಿಂದ ಮಂತ್ರಿಗಳಾಗಿದ್ದರು. ಇಬ್ರಾಹಿಂ ಅವರಿಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು ಜಾಲಪ್ಪನವರಿಗೆ ಸ್ಟೇಟ್ ಮಿನಿಸ್ಟರ್ ಮಾಡಿಬಿಟ್ಟಿದ್ರು. ಜಾಲಪ್ಪನವರು ಪ್ರಮಾಣ ವಚನ ತಗೊಳ್ಳೇ ಇಲ್ಲ. ಅಲ್ಲೇನೆ ರಾಜೀನಾಮೆ ಕೊಟ್ಟು ನಾನು ಪ್ರಮಾಣ ವಚನ ತಗೊಳ್ಳಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ನಾವೆಲ್ಲ ಹೇಳಿದ್ರು ಕೇಳಲಿಲ್ಲ, ಹೋಗಿ ಕೂತ್ಕೊಳ್ಳಿ ಅಂತಂದ್ರು ಕೂತ್ಕೊಳ್ಳಿಲ್ಲ. ಅಂತ ಸ್ವಾಭಿಮಾನಿ ಜಾಲಪ್ಪನವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪು ಬಯಸ್ತಾ ಇದ್ದೀನಿ. ನಮ್ಮ ಅವರ ಸಂಬಂಧ ಹೆಂಗಿತ್ತಪ್ಪ ಅಂತಂದ್ರೆ, ನಾನು ಅವರ ಮನೆಯ ಸದಸ್ಯನಾಗೇ ನೋಡ್ತಾ ಇದ್ದೆ. ನಾನು ನನ್ನ ರಾಜಕೀಯ ಭವಿಷ್ಯ ರೂಪಿತ ಆಗಬೇಕಾದ್ರೆ ಇವತ್ತು ಜಾಲಪ್ಪನವರು ಈ ಸ್ಥಾನಕ್ಕೆ ಬಂದಿದ್ರೆ ಜಾಲಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. 96ರಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿ ಹೋದ್ಮೇಲೆ, ಮುಖ್ಯಮಂತ್ರಿ ಆಗಿದ್ದರು, ಅಲ್ಲಿಂದ ಪ್ರಧಾನಮಂತ್ರಿ ಆಗಿ ಹೋದ್ಮೇಲೆ ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತೇಳಿ ಹಠ ಮಾಡಿದವರಲ್ಲಿ ಜಾಲಪ್ಪನವರು ಕೂಡ ಒಬ್ಬರು ಅಂತಕ್ಕಂಥ ಮಾತುಗಳನ್ನ, ಮೊದಲಿಗರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವ್ರಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಲೇಬೇಕು ಅಂತಕ್ಕಂಥ ಕನಸನ್ನ ಕಂಡಿದ್ರು. ನಾನು ಇವತ್ತು ಬಹುಶಃ ಮುಖ್ಯಮಂತ್ರಿ ಆದ್ಮೇಲೆ ನಾನು ಅನೇಕ ಸಾರಿ ಜಾಲಪ್ಪನವ್ರನ್ನ ಭೇಟಿ ಮಾಡಿದ್ದೀನಿ. ಉಗ್ರಪ್ಪ ಇಲ್ಲೇ ಕೂತಿದ್ದಾರೆ. ಯಾವಾಗಲೂ ಕೂಡ ಉಗ್ರಪ್ಪನಿಗೆ ಫೋನ್ ಮಾಡೋರು. ನನಗೆ JP Narayana Swamy ಅವರಿಗೆ ನಮ್ಮನ್ನೆಲ್ಲ ಊಟಕ್ಕೆ ಕರೆಯೋದು, ಉಗ್ರಪ್ಪನಿಗೆ, ನನಗೆ, JP Narayana ಸ್ವಾಮಿಗೆ ಕರೆಯೋದು. ಜಾಲಪ್ಪನವರು ಎಂಥ ಹೃದಯವಂತರು ಅಂತಂದ್ರೆ, ಅವರೇ ಸ್ವತಃ ಖಾರ, ಎಂಥ ಖಾರ ಹಾಕ್ಬೇಕು, ಎಷ್ಟು ಖಾರ ಹಾಕ್ಬೇಕು ಅಂತೇಳಿ, ಉಪ್ಪು ಹಾಕ್ಬೇಕು, ಎಷ್ಟು ಉಪ್ಪು ಹಾಕ್ಬೇಕು ಅಂತೇಳಿ ಮಾಡ್ತಕ್ಕಂಥದ್ದು. ಅವ್ರು ಎಲ್ಲೋ ಒಬ್ಬ ಇನ್ನೊಬ್ಬಿದ್ದ, ಅವನ ಹೆಸರೇನು ಈಗ ಸನ್ಮಾನ ಮಾಡಿದ್ರಲ್ಲ, ಅಂಜಿ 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 ಅವರಿಗೆ ಲೇ ಹಂಜಿ ತುಪ್ಪ ದೋಸೆ ಹಾಕು ಅಂತನ್ನೋರು ಜಾಲಪ್ಪ. ತುಪ್ಪ ದೋಸೆ, ತುಪ್ಪ ದೋಸೆ ಮಾಡಿಸಿ ಜಾಲಪ್ಪನವರ ಮನೆಯಲ್ಲಿ ವಿಶೇಷವಾಗಿ ತುಪ್ಪ ದೋಸೆ ಮಾಡಿಸೋರು. ಆ ತುಪ್ಪ ದೋಸೆ ಹಾಕ್ಸಿ ಅವರೇ ಸ್ವತಃ ಬಡಿಸೋರು. ನಾಟಿ ಕೋಳಿ ಸಾರು ಮಾಡೋರು. ಬಹಳ ಜಾಲಪ್ಪನವ್ರ ಮನೆ, ಅವರು ಒಬ್ಬ ಹೃದಯವಂತ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳು ಅಂತಕ್ಕಂಥದ್ದು. ಜಾಲಪ್ಪ ಒಬ್ಬ ಒಳ್ಳೆ ಹೋಸ್ಟು, ಒಬ್ಬ ಒಳ್ಳೆ ಆತಿಥ್ಯ ಕೊಡ್ತಕ್ಕಂಥದ್ರಲ್ಲಿ ಬಹಳ ನಿಶೀಮರು ಅವರು. ಸೊ ನನಗೆ ಚೀಫ್ ಮಿನಿಸ್ಟರ್ ಯಾರಾಗಬೇಕು ಅಂತ ಹೇಳಿ ಚರ್ಚೆ ನಡೀತಾ ಇತ್ತು. ನಾಣಯ್ಯ ಇದ್ರು, ಬೈರೇಗೌಡ ಇದ್ದ, ಆಮೇಲೆ ಜಾಲಪ್ಪನವರು ಇದ್ರು, PGR Scindia ಇದ್ರು, ಆಮೇಲೆ ಬೊಮ್ಮಾಯಿ ಅವರಿದ್ರು, JH Patel ಇದ್ರು, ದೇವೇಗೌಡರು ಇದ್ರು. ನೇರವಾಗಿ ದೇವೇಗೌಡರಿಗೆ ಸಿದ್ದರಾಮಯ್ಯನಿಗೆ ಮುಖ್ಯಮಂತ್ರಿ ಮಾಡಲೇಬೇಕು ಅಂತೇಳಿ ನೇರವಾಗಿ ಮುಖಕ್ಕೆ ಹೇಳಿದವರು ಬೊಮ್ಮಾಯಿ ಅವರಿಗೆ, JH ಪಟೇಲ್ರಿಗೆ. ನನಗೂ JH ಪಟೇಲ್ರು ಮಧ್ಯದಲ್ಲಿ JH ಪಟೇಲ್ರಾಗಬೇಕಾ ನಾನಾಗಬೇಕಾ ಮುಖ್ಯಮಂತ್ರಿ ಅಂತೇಳಿ. ಆಗ ನೇರವಾಗಿ ದೇವೇಗೌಡರಿಗೆ ನನ್ನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿದವರು ಜಾಲಪ್ಪನವರು ಅಂತಕ್ಕಂಥದ್ದನ್ನು ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಕಾಂಗ್ರೆಸ್ ಸೇರ್ತಕ್ಕಂಥ ಅಹಿಂದ ದ್ವಾರಕಾನಾಥ್ ಅಂತ ಒಬ್ಬರು ಲಾಯರ್ ಇದ್ರು ಕೋಲಾರದವರು. ಜಾಲಪ್ಪನವರು ಒಂದು ಅಹಿಂದ ಸಮಾವೇಶ ಮಾಡೋಣ ಕೋಲಾರದಲ್ಲಿ ಅಂತ ಹೇಳಿದ್ರು. ಆಯ್ತು ಮಾಡಿ ಅಂತಂದ್ರು. ಖರ್ಚೆಲ್ಲ ಜಾಲಪ್ಪನವರೇ ಹಾಕ್ತಿದ್ದರು. ನನ್ನನ್ನು ಉದ್ಘಾಟಕರಾಗಿ ಕರ್ಕ ಹೋಗಿದ್ರು ಜಾಲಪ್ಪನವರು. ದೊಡ್ಡ ಸಮಾವೇಶ, ಅಹಿಂದ ಸಮಾವೇಶ. ಇಲ್ಲಿ ಮುನಿಯಪ್ಪನವರು ಬಂದಿದ್ದರು, PGR ಸಿಂಧ್ಯನೂ ಕೂಡ ಬಂದಿದ್ದ ಅಂತ ಕಾಣಿಸುತ್ತೆ. ನೀನು ಇದೀಯಾ? ನಾನು ಉದ್ಘಾಟಕ, ಜಾಲಪ್ಪನವರು ಅಧ್ಯಕ್ಷತೆ. ಅಲ್ಲಿಂದ ಶುರುವಾಯಿತು. ನೀನು ಸುದರ್ಶನ್ ಇದ್ದ, ಸುದರ್ಶನ್. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಜಾಲಪ್ಪನವರು ಸಾಮಾಜಿಕ ನ್ಯಾಯದ ಪರ ಇದ್ರು. ಬರೀ ಹಿಂದುಳಿದವರು ಅಷ್ಟೇ ಅಲ್ಲ, ಯಾರು ಬಡವರಿದ್ದಾರೆ, ಯಾರು ರೈತರಿದ್ದಾರೆ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು ಅವರ ಅಚಲವಾದಂಥ ನಂಬಿಕೆ ಆಗಿತ್ತು. ಅದರಿಂದ ಜಾಲಪ್ಪನವರು ಇದ್ದಾರಲ್ಲ, ಬಹಳ ಹಿಡಿದ ಹಠ, ಅದನ್ನ ಸಾಧಿಸದೆ ಬಿಡ್ತಿರ್ಲಿಲ್ಲ. ಏನಾದ್ರು ಅವ್ರ ಮನಸ್ಸಿನಲ್ಲಿ ಇಂಥದ್ದು ಮಾಡಬೇಕು ಅಂತ ಬಂದ್ರೆ ಅದನ್ನ ಮಾಡೇ ತೀರ್ತಿದ್ರು. ಆಮೇಲೆ ನಾನು 16 ಬಜೆಟ್ಗಳನ್ನು ಮಂಡಿಸ್ಬೇಕಾದ್ರೆ, ನಾನು ಹಣಕಾಸಿನ ಮಂತ್ರಿ ಆಗ್ಬೇಕಾದ್ರೆ ಜಾಲಪ್ಪನವರು ಕೂಡ ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ನಾನು ಸಿಂಧ್ಯಾ, ದೇವೇಗೌಡ, ಜಾಲಪ್ಪ. ಸಿಂಧ್ಯಾ ಜ್ಞಾಪಕ ಇದೆಯಾ? ಜಾಲಪ್ಪನವ್ರ ಗೆಸ್ಟ್ ಹೌಸು ಅಲ್ಲಿ ಕೂತ್ಕೊಂಡು ಮಂತ್ರಿಮಂಡಲ ಮಾಡ್ದು. ಸಿಂಧ್ಯಾ ಅವರು ನನಗೆ ಹೋಮ್ ಬೇಕು ಅಂತಂದ್ರು. ಜಾಲಪ್ಪನವರು ನಾನು ರೆವಿನ್ಯೂ ಬೇಕು ಅಂತಂದೆ. ಆಗ ಜಾಲಪ್ಪನವರು, ಏ ಇಲ್ಲ ನೀನು ಫೈನಾನ್ಸ್ ತಗೋ, ನಾನು ರೆವಿನ್ಯೂ ಮಿನಿಸ್ಟರ್ ಆಗ್ತೀನಿ ಅಂತ ಹೇಳಿದ್ರು. ಆಮೇಲೆ ನಾವು ಅಲ್ಲಿ ನಾನು ಫೈನಾನ್ಸ್ ಮಿನಿಸ್ಟ್ರು, ಸಿಂಧ್ಯಾ ಹೋಮ್ ಮಿನಿಸ್ಟ್ರು, ಜಾಲಪ್ಪ ರೆವಿನ್ಯೂ ಮಿನಿಸ್ಟ್ರು, ದೇವೇಗೌಡರು ಮುಖ್ಯಮಂತ್ರಿ. ನಾವು ನಾಲ್ಕೇ ಜನ ಕೂತ್ಕೊಂಡು ತೀರ್ಮಾನ ಮಾಡಿದೆ. ಆಮೇಲೆ ರಾಮಕೃಷ್ಣ ಹೆಗ್ಡೆಯವರು, ಬೊಮ್ಮಾಯಿಯವರು, ಜೆ ಎಚ್ ಪಟೇಲರು ಅವರೆಲ್ಲ ಕೆಲವ್ರನ್ನೆಲ್ಲ ಮಂತ್ರಿಮಂಡಲಕ್ಕೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದರಿಂದ ಜಾಲಪ್ಪನವರು ಒಬ್ಬ ಒಳ್ಳೆಯ ಸ್ನೇಹಿತ ಅಷ್ಟೇ ಅಲ್ಲ, ಅವರನ್ನು ಕಳ್ಕೊಂಡಿರ್ತಕ್ಕಂಥದ್ದು ಒಬ್ಬ ನಮ್ಮ ಮನೆಯ ಹಿರಿಯಣ್ಣನನ್ನು ಕಳ್ಕೊಂಡಷ್ಟೇ ನೋವಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದರಿಂದ ಜಾಲಪ್ಪನವರು ಬಹಳ ಅಪರೂಪದ ರಾಜಕಾರಣಿ, ಕರ್ನಾಟಕ ಕಂಡಂಥ ಅಪರೂಪದ ರಾಜಕಾರಣಿಗಳಲ್ಲಿ ಒಬ್ಬರು ಅಂತಕ್ಕಂಥದ್ದು. ಮತ್ತೆ ಧೈರ್ಯ ಬಹಳ ಚೆನ್ನಾಗಿತ್ತು, ಬಹಳ ಧೈರ್ಯವಂತರು, ಛಲಗಾರರು, ಹೃದಯವಂತರು, ಎಲ್ಲಕ್ಕಿಂತ ಮುಖ್ಯವಾದದ್ದು ಅವರು ಒಳ್ಳೆಯ ಸ್ನೇಹಿ, ಒಳ್ಳೆ ಮನುಷ್ಯರು, ಮನುಷ್ಯತ್ವ ಇದ್ದಂಥ ವ್ಯಕ್ತಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಬದುಕಿದ್ರೆ ಈಗ 100 ವರ್ಷ ಆಯ್ತು, 100 ವರ್ಷ ಆಯ್ತು, 96 ವರ್ಷ ಬದುಕಿದ್ರು, 96 ವರ್ಷ ಬದುಕಿದ್ರು. ಇನ್ನೂ 100 ವರ್ಷಕ್ಕಿಂತ ಹೆಚ್ಚಾಗಿರ್ಬೇಕಾಗಿತ್ತು ಅವರು. ಅವರು ಕೊನೆಯಲ್ಲಿ ಸ್ವಲ್ಪ ಮೆತ್ತಗಾದರು. ಅಷ್ಟೊಂದು ಬಹಳ ಕಾಲ ಅನಾರೋಗ್ಯದಿಂದ ನರಳಲಿಲ್ಲ. ಅವರು 2 ವರ್ಷ ಆಯಿತು, 2 ವರ್ಷ 1 ವರ್ಷ ಕೊರೋನಾ ವಾಸಿಯಾಗಿತ್ತು. ಸಾಮಾನ್ಯವಾಗಿ ಅಲ್ಲಿ ಕೋಲಾರದಲ್ಲಿ ತಮಕ ಅಲ್ಲೇ ಹೆಚ್ಚಾಗಿ ಗೆಸ್ಟ್ ಹೌಸ್ನಲ್ಲೇ ಇರ್ತಿದ್ರು. ನಾನು ಆಗಾಗ ಹೋಗ್ತಿದ್ದೆ, ನೋಡೋಕೆ ಹೋಗ್ತಿದ್ದೆ. ಸೊ ಅವರು ಅಂತ ಒಬ್ಬ ಹೃದಯವಂತ ವ್ಯಕ್ತಿಯನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಶಾಂತಿ ದೊರಕಲಿ, ಅವರ ಆತ್ಮಕ್ಕೆ ಶಾಂತಿ ದೊರಕಲಿ. ಅವರ ಆದರ್ಶಗಳು, ಅವರು ನಂಬಿದಂಥ ವಿಚಾರಗಳು, ಅವುಗಳನ್ನು ನಾವು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಜಾಲಪ್ಪನವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜಾಲಪ್ಪ.